ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಭಾರತ ಸ್ಕೌಟ್ ಗೈಡ್ ಸ್ಥಳೀಯ ಸಂಸ್ಥೆ ಸೇಡಂ ಕಲಬುರ್ಗಿ ಜಿಲ್ಲಾ ಘಟಕ ಹಾಗೂ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಸಾವಿತ್ರಿಬಾಯಿ ಫುಲೆ ಘಟಕ ಆಡಕಿ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತ ಕೋರ್ತೀನಿ. ಇವತ್ತು ತುಂಬ ವಿಶೇಷವಾದ ದಿನ, ಸ್ವಾಮಿ ವಿವೇಕಾನಂದರ ಜಯಂತಿ. ಆ ಜಯಂತಿಯನ್ನು ಇಂದು ರಾಷ್ಟ್ರದಾದ್ಯಂತ ಏನು ಮಾಡ್ಲಕತ್ತೀವಿ ನಾವು, ಸರ್ಕಾರ, ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರು ಯುವ ಜನೋತ್ಸವ ಅಂತ ಆಚರಣೆ ಮಾಡ್ಲಕತ್ತೀವಿ. ಅದಕ್ಕಾಗಿ ನಿಮ್ಮ ಕೈಯಲ್ಲಿ ಒಂದು ಪುಸ್ತಕ ಕೊಟ್ಟಿನಿ. ನಿಮಗೆ ಕೊಟ್ಟಂಥ ಪುಸ್ತಕದಲ್ಲಿ ನಿಮ್ಗೆ ಇಷ್ಟವಾದಂಥ ಒಂದು ಲೈನು ತಾವೆಲ್ಲರೂ ಓದಬೇಕು. ಅದ್ರ ಜೊತೆಗೆ ನಾನು ಒಂಚೂರು ಅವ್ರು ಬರ್ದಂಥ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ತಾವೆಲ್ಲ ಕೇಳಬೇಕು. ಏನು ಹೇಳಿದ್ರು ಅಂತ ಕೇಳಿ. ನನ್ನ ಆಸೆ ಭರವಸೆಗಳೆಲ್ಲ ನಿಮ್ಮಂತಿರುವ ಜನಸಾಮಾನ್ಯರನ್ನು ಅವಲಂಬಿಸಿದೆ. ನನ್ನ ಭಾವನೆಗಳನ್ನು ಸರಿಯಾಗಿ ತಿಳಿದುಕೊಂಡು ಅದಕ್ಕನುಗುಣವಾಗಿ ನಿಮ್ಮನ್ನು ನೀವು ಕೆಲಸದಲ್ಲಿ ತೊಡಗಿಸಿಕೊಳ್ಳಿ. ನಾನು ನಿಮಗೆ ಆಗಲೇ ಸಾಕಷ್ಟು ಸಲಹೆ ನೀಡಿರುವೆ. ಕಡೆಯ ಪಕ್ಷ ಒಂದನಾದರೂ ಕಾರ್ಯರೂಪಕ್ಕೆ ತನ್ನಿ. ನನ್ನ ಮಾತುಗಳನ್ನು ಆಲಿಸಿದ್ದು ಸಾರ್ಥಕವಾಯಿತೆಂಬುದನ್ನು ಜಗತ್ತಿಗೆ ತೋರಿಸಿ ಅಂತ ಸ್ವಾಮಿ ವಿವೇಕಾನಂದರು ರಾಷ್ಟ್ರ ಜಾಗೃತಿ ಎಂಬ ಪುಸ್ತಕದಲ್ಲಿ ಬರೆದಂಥ ಒಂದು ತುಂಬ ಉತ್ತಮವಾದಂಥ ಒಂದು ಮಾತು. ಅವ್ರು ಯುವಜನತೆಗೆ ಯಾಕೆ ಅಷ್ಟೊಂದು ಮೆಚ್ಕೊಂಡು ಹೇಳ್ತಾರೆ ಅಂತಂದ್ರೆ, ದೇಶದ ಸಂಪತ್ತೇ ಯುವಜನರು ಅಂತ. ಅದಕ್ಕೆ ಅವ್ರೊಂದು ಮಾತು ಹೇಳ್ತಾರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಅಂತ ಹೇಳಿ. ಆ ಆಶಯವಾಣಿಯೊಂದಿಗೆ ನೀವು ಕೂಡ ಭಾವಿ ಭವಿಷ್ಯದ ಪ್ರಜೆಗಳಾಗುವ ಕಾರಣ ನನ್ನ ಸಮಾಜ ವಿಷಯದಾಗ ಅದು ಬಹಳಷ್ಟು ವಿಷಯ ಬರ್ತದ ಅಂತ ಮೌಲ್ಯಗಳನ್ನು ತಾವೆಲ್ಲರೂ ರೂಢಿಸ್ಕೊಳ್ತೀರಿ. ಇವತ್ತು ತಾವೊಂದು ಒಳ್ಳೆ ಗುರಿಯನ್ನು ಇಟ್ಕೊಳ್ತೀರಿ, ಏನಾದರೂ ಸಾಧಿಸ್ತೀರಿ ಅಂತ ನಂದೊಂದು ಬಲವಾದ ಆಶೆ. ಯಾಕೆಂತಂದ್ರೆ ಅಸಾಧ್ಯವಾದದ್ದು ಮನುಷ್ಯನಿಗೆ ಯಾವುದೂ ಅಲ್ಲ, ಸಾಧಿಸುವಂತ ಛಲ ಬೇಕು ಅಂತ. ಅದ್ರ ಜೊತೆಗೆ ಇವತ್ತು ತಾವು ಯಾರ್ಯಾರು ಓದ್ತೀರಿ ಎದ್ದು ನಿಂತು ಓದ್ಬೋದು ಒಂದೊಂದು ಲೈನ್.
ಎಂದು ತೆಗೆದುಕೊಳ್ಳಿ, ಅದನ್ನು ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಿ, ಅದನ್ನೇ ಆಲೋಚನೆ ಮಾಡಿ, ಅದನ್ನೇ ಕನಸು ಕಾಣಿ, ಆ ಒಂದು ಭಾವನೆಗಾಗಿ ನಿಮ್ಮ ಬಾಳನ್ನೆಲ್ಲ ಸವೆಸಿ.
Very good.
ವಿವೇಕಾನಂದರವರು ಹದಿನೆಂಟುನೂರ ಅರವತ್ತ್ಮೂರರಂದು ಜನವರಿ ಹನ್ನೆರಡರಂದು ಸೋಮವಾರದಂದು ವಿಶ್ವನಾಥ್ ದತ್ತ ಮತ್ತು ಭುವನೇಶ್ವರಿ ದೇವಿ ದಂಪತಿಗಳಿಗೆ ಕಲ್ಕತ್ತಾದಲ್ಲಿ ಜನಿಸಿದರು. ಇವರ ಬಾಲ್ಯದ ಹೆಸರು ನರೇನ್ ಎಂದು ಕರೆಯುತ್ತಿದ್ದರು.
ರೈಟ್.